Hi friends, welcome back. ಇವತ್ತಿನ ಒಂದು ವಿಷಯ ಏನಪ್ಪ ಅಂತ ಹೇಳಿದ್ರೆ, ಫಸ್ಟ್ ವಿಡಿಯೋ ಯಾವುದನ್ನ ಜಾಸ್ತಿ ನೀವು ತೊಗೋಬೋದು, ಯಾವ ಫ್ರೂಟ್ಸ್ ಆಗಿರ್ಬೋದು ಅಥವಾ ರಾಗಿ ಮುದ್ದೆ, ಈ ಥರ ಎಲ್ಲ ನಾನು ಒಂದಷ್ಟು ಎಕ್ಸ್ಪ್ಲೇನ್ ಮಾಡಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಯಾವುದನ್ನ ನನ್ನ ಒಂದು ವೆಯ್ಟ್ ಲಾಸ್ ಜರ್ನಿಯಲ್ಲಿ ನಾನು ಇದನ್ನ ಯೂಸ್ ಮಾಡಿಲ್ಲ ಅಥವಾ ನನ್ನ ಒಂದು ಊಟದಲ್ಲಿ ಇನ್ಕ್ಲೂಡ್ ಮಾಡ್ಕೊಂಡಿಲ್ಲ, ಅವಾಯ್ಡ್ ಮಾಡಿದ್ದೀನಿ, ಕಂಪ್ಲೀಟಾಗಿ ಅವಾಯ್ಡ್ ಮಾಡಿದ್ದೀನಿ ಅಂತ ಕೆಲವೊಂದು ಐಟಮ್ಸ್ಗಳನ್ನ ಹೇಳ್ತೀನಿ. ಅದನ್ನು ಸಹ ನೀವು ಫಾಲೋ ಮಾಡಿದ್ರೆ ತುಂಬ ಒಳ್ಳೆ ರಿಸಲ್ಟ್ ನೋಡ್ತೀರಾ ವೆಯ್ಟ್ ಲಾಸಲ್ಲಿ, ಓಕೆನಾ? ಇವತ್ತಿನ ಒಂದು ವಿಷಯದಲ್ಲಿ ಹೇಳಿರೋ ಪ್ರಕಾರ ವೆಯ್ಟ್ ಲಾಸ್ ಜರ್ನಿಯಲ್ಲಿ ಫಸ್ಟ್ ಏನಪ್ಪ ಅಂತಂದರೆ, ಮೈದಾ ರಿಲೇಟೆಡ್ ಯಾವ ವಸ್ತುಗಳನ್ನು ಸಹ ಯೂಸ್ ಮಾಡಲಿಕ್ಕೆ ಹೋಗಬೇಡಿ, ಓಕೆನಾ? ಎಕ್ಸ್ಪೆಷಲಿ ಬೇಕ್ರಿ ಐಟಮ್ಸ್ಗಳಲ್ಲಿ ಮೈದಾ ಅನ್ನೋದು ಮಸ್ಟ್ ಆ್ಯಂಡ್ should ಇರುತ್ತೆ. ಹಾಗಾಗಿ ನೀವು ಶುಗರ್ ಆಗಿರ್ಬೋದು, ಮೈದಾ ಆಗಿರ್ಬೋದು, ರಿಲೇಟೆಡ್ ಆಗಿರುವಂಥ ಯಾವುದೇ ಒಂದು ವಸ್ತುಗಳನ್ನ, ಐಟಮ್ಗಳಲ್ಲಿ ಬಾಯಿ ರುಚಿಗೋಸ್ಕರ ತಿನ್ನೋದಕ್ಕೆ ಹೋಗಬೇಡಿ, ಓಕೆನಾ? ಇದೊಂದು ಫಸ್ಟ್ ಪಾಯಿಂಟು. ನಾನು ನೆಕ್ಸ್ಟ್ ಅಂತ ಬಂದರೆ, ನೀವು ಮೈದಾ ತಿಂತಾ ಇದ್ದೀರಾ ಅಂತ ಹೇಳಿದ್ರೆ ಅವೆಲ್ಲ ಆಲ್ಮೋಸ್ಟ್ ಎಣ್ಣೆಯಲ್ಲಿ ಕರೆದಿರೋದಾಗಿರುತ್ತೆ, ಎಣ್ಣೆ ಹಾಕಿರುವಂಥದ್ದಾಗಿರುತ್ತೆ, ಓಕೆನಾ? ಫಸ್ಟು ನೀವು ಎಗ್ ಪಪ್ಸ್ ಆಗಿರ್ಬೋದು, ವೆಜಿಟೇಬಲ್ ಪಪ್ಸ್ ಆಗಿರ್ಬೋದು, ಪೂರಿ ಆಗಿರ್ಬೋದು, ಇನ್ನು ನೆಕ್ಸ್ಟು ಒಬ್ಬಟ್ಟು ಆಗಿರ್ಬೋದು. ಒಬ್ಬಟ್ಟೆ ತೊಗೊಳ್ಳಿ ಎಕ್ಸಾಂಪಲ್, ಅದನ್ನು ಜಾಸ್ತಿ ಯೂಸ್ ಮಾಡ್ತೀವಿ, ಮೈದಾ ಎಣ್ಣೆ ಅವೆಲ್ಲ ಜಾಸ್ತಿ ಯೂಸ್ ಮಾಡ್ತೀವಿ. ಹಾಗಾಗಿ ನೀವು ಸ್ವಲ್ಪ ಸಣ್ಣ ಆಗೋವರೆಗೂ ಇವೆಲ್ಲ ಐಟಮ್ಗಳನ್ನ ನೀವು ಕಂಪ್ಲೀಟಾಗಿ ಅವಾಯ್ಡ್ ಮಾಡಿದ್ರೆ, ತಿನ್ನೋದಕ್ಕೆ ಸ್ಟಾಪ್ ಮಾಡಿದ್ರೆ ತುಂಬಾ ತುಂಬ ಒಳ್ಳೆಯ ರಿಸಲ್ಟ್ನ ನೀವು ನೋಡ್ತೀರಾ, ಓಕೆನಾ? ಇದೊಂದು ಪಾಯಿಂಟು. ಇನ್ನು ಸೆಕೆಂಡ್ ಒನ್ ಅಂತ ಬಂದರೆ, ಈ ಮಸಾಲೆ ಐಟಮ್ಗಳನ್ನ ಜಾಸ್ತಿ ಯೂಸ್ ಮಾಡಲಿಕ್ಕೆ ಹೋಗಬೇಡಿ. ನೋಡ್ಬೋದು ನೀವು, ಸಿಕ್ಕಾಪಟ್ಟೆ ಆಯಿಲ್ ಹಾಕ್ಕೊಳ್ಳೋದು, ಈ ಮಸಾಲೆ ಐಟಮ್ಗಳು, ಚಿಕನ್ ಮಸಾಲ, ಮಟನ್ ಮಸಾಲ, ಬಿರಿಯಾನಿ ಮಸಾಲ, ಆಲ್ಮೋಸ್ಟ್ ಎಲ್ಲ ಮಸಾಲಗಳು ಸಹ ಬಂದುಬಿಟ್ಟಿದೆ. ಹಾಗಾಗಿ ಅವುಗಳನ್ನೂ ಸಹ ಸ್ವಲ್ಪ ನೀವು ಸಣ್ಣ ಆಗೋವರೆಗೂ ಅವಾಯ್ಡ್ ಮಾಡ್ಕೊಳ್ಳಿ, ಓಕೆನಾ? ಆಫ್ಟರ್ ನೀವು ಯೂಸ್ ಮಾಡ್ಕೊಳ್ಳಿ. ಯಾವಾಗ ನಮಗೆ ಸಣ್ಣ ಇರೋದು ಸಾಕು ಅನ್ನೋವರೆಗೂ ಯೂಸ್ ಮಾಡ್ಲಿಕ್ಕೆ ಹೋಗ್ಬೇಡಿ. ಆಮೇಲೆ ನೀವು ಲಿಮಿಟ್, ಓಕೆನಾ? ಓವರಲ್ಲ, ಲಿಮಿಟಾಗಿ ನೀವು ಯೂಸು ಮಾಡ್ಬೋದು. ಸೆಕೆಂಡ್ ಒನ್ ಅಂತ ಬಂದರೆ, ಮಸಾಲೆ ಐಟಮ್ಗಳು ಹೇಳ್ದಂಗೆ ಅದನ್ನು ಸಹ ಸ್ಟಾಪ್ ಮಾಡ್ಕೊಳ್ಳಿ, ಮೈದಾನೂ ಸ್ಟಾಪ್ ಮಾಡ್ಕೊಳ್ಳಿ. ಇನ್ನು ನೆಕ್ಸ್ಟ್ ಅಂತ ಬಂದರೆ, ಕೊಲೆಸ್ಟ್ರಾಲ್ ಏನು ಜಾಸ್ತಿ ಇರುತ್ತೆ, ಈಗ ಎಣ್ಣೆಲಿ ತುಂಬ ಕರೆದಿರೋದು ಬೋಂಡ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಇವನ್ನೆಲ್ಲ ತಿನ್ನೋದಕ್ಕೆ ಸ್ಟಾಪ್ ಮಾಡಿಬಿಡಿ, ಓಕೆನಾ? ಕಂಪ್ಲೀಟಾಗಿ ಸ್ಟಾಪ್ ಮಾಡಿಬಿಡಿ. ಅದು ಏನಂತ ಹೇಳಿದರೆ, ನಾವು ಆಯಿಲ್ ಐಟಮ್ಗಳನ್ನ ತಿನ್ನೋದು ಒಂದಿನ ತಿಂದಿರ್ತೀವಿ, ಅದು ಆಫ್ಟರ್ ಒನ್ ವೀಕಿಗೆ ಅದು ರಿಸಲ್ಟ್ ನಾವು ನೋಡಿರ್ತೀವಿ, ಎಷ್ಟು ವೆಯ್ಟ್ ಗೇನ್ ಆಗಿರ್ತೀವಿ ಅಂತ. ಹಾಗಾಗಿ ಬೋಂಡ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಇವನ್ನೆಲ್ಲ ತಿನ್ನೋದಕ್ಕೆ ಹೋಗಬೇಡಿ, ಸ್ಟಾಪ್ ಮಾಡ್ಕೊಂಬಿಡಿ, ಓಕೆ. ನೆಕ್ಸ್ಟ್ ಅಂತ ಬಂದರೆ ಜಂಕ್ ಫುಡ್, ಓಕೆನಾ? ಜಂಕ್ ಫುಡ್ಡು ಅಷ್ಟೇ, ಗೋಬಿ, ಕಚೋರಿ, ಸಮೋಸ, ಪಾನಿಪುರಿ ಇವೆಲ್ಲ ಆಲ್ಮೋಸ್ಟ್ ಸಾಸ್ಗಳನ್ನ ಯೂಸ್ ಮಾಡೋದು ಕಮ್ಮಿ ಮಾಡ್ಕೊಳ್ಳಿ. ಹೊರಗಡೆ ಫುಡ್ನ ತಿನ್ನೋದಕ್ಕೆ ಹೋಗಬೇಡಿ, ಓಕೆನಾ? ನಾವು ಚೆನ್ನಾಗಿ ಕಾಣಿಸ್ಬೇಕು, ಸಣ್ಣ ಆಗಿ ಏನೇನೋ ಅಂದ್ಕೊಂಡಿರ್ತೀವಿ, ಬಟ್ ಆವಾಗ ಡಿಸಪಾಯಿಂಟ್ ಆಗುತ್ತೆ. ಇವನ್ನೆಲ್ಲ ನೀವು ಸೇವಿಸ್ತಾ ಬಂದು ಡ್ರಿಂಕ್ ಕುಡಿದ್ರೆ ಯಾವುದೇ ಒಂದು ಪ್ರಯೋಜನ ಅನ್ನೋದು ಆಗೋದಿಲ್ಲ. ಹಾಗಾಗಿ ನೀವು ತಿನ್ನೋದನ್ನು ಕಮ್ಮಿ ಮಾಡ್ಕೊಳ್ಳಿ, ಓಕೆನಾ? ಇನ್ನು ನೆಕ್ಸ್ಟ್ ಅಂತ ಬಂದರೆ ಸ್ವೀಟ್ಸು. ಒಂದು ವೇಳೆ ನೀವು ಬೆಲ್ಲ ಯೂಸ್ ಮಾಡಿರೋ ಸ್ವೀಟ್ಸ್ ತಿಂದರೆ ನಿಮ್ಗೆ ಅಷ್ಟು ಏನು ವೆಯ್ಟ್ ಗೇನ್ ಆಗೋದಕ್ಕೆ ಹೆಲ್ಪ್ ಆಗೋದಿಲ್ಲ. ನೀವು ಬರೀ ಸಕ್ಕರೆ ಯೂಸ್ ಮಾಡಿ ಕಾಫಿ, ಟೀ ಮತ್ತೊಂದು ಸ್ವೀಟ್ಸ್ ಮಾಡ್ಕೊಂಡು ತಿನ್ನೋದಾದರೆ ಸಿಕ್ಕಾಪಟ್ಟೆ ಓವರ್ ವೆಯ್ಟ್ ಆಗಿ ಹೋಗ್ತೀರ. ಎಷ್ಟು ಬೇಗ ರಿಸಲ್ಟ್ ಕೊಡುತ್ತೆ ನಾವು ಸ್ವೀಟ್ ತಿಂದು ಏನಾದರೂ ಮಾಡೋದ್ರಿಂದ ಅಥವಾ ವೆಯ್ಟ್ ಲಾಸ್ ಮಾಡೋದ್ರಿಂದ. ನಾವು ಒಂದು ತಿಂಗಳಿಂದ ನಾವು ವೆಯ್ಟ್ ಲಾಸ್ ಆಗಿರೋದಕ್ಕೆ ಅಷ್ಟು ಕಷ್ಟಪಟ್ಟಿರ್ತೀವಿ. ಒಂದು 2 ಡೇಸ್ ನೀವು ಸ್ವೀಟ್ಸ್ ತಿನ್ನಿ, ಸಕ್ಕರೆ ರಿಲೇಟೆಡ್ ಯಾವುದನ್ನ ಒಂದು ಸ್ವೀಟ್ಸ್ಗಳನ್ನ ಮತ್ತೊಂದು ತಿಂದು ನೋಡಿರಿ, ನೀವು ಟೆಸ್ಟ್ ಮಾಡಿ ನೋಡ್ಬೋದು. ಎಷ್ಟು ಬೇಗ ಅಂದರೆ ಸಿಕ್ಕಾಪಟ್ಟೆ ಬೇಗ ನಾವು ವೆಯ್ಟ್ ಗೇನ್ ಆಗ್ತೀವಿ. ಹಾಗಾಗಿ ಸಕ್ಕರೆನ ಯೂಸ್ ಮಾಡಲಿಕ್ಕೆ ಹೋಗಬೇಡಿ. ಒಂದು ವೇಳೆ ನೀವು ಬೆಲ್ಲ ಯೂಸ್ ಮಾಡಿದ್ರು ಸಕ್ಕರೆ ರಿಲೇಟೆಡ್ ವಸ್ತುಗಳನ್ನ ಯಾವ ಒಂದು ಸ್ವೀಟ್ಸ್ನು ಸೇವಿಸೋದಕ್ಕೆ ಹೋಗಬೇಡಿ, ಓಕೆನಾ? ಇದೊಂದು ಪಾಯಿಂಟು. ಇದು ಕಂಪಲ್ಸರಿ ಸಕ್ಕರೆನ ಯೂಸ್ ಮಾಡೋದಕ್ಕೆ ಹೋಗಬಾರ್ದು, ಓಕೆನಾ? ಇನ್ನು ನಿಮಗೆ ಬೇಕು ಅಂತ ಹೇಳಿದ್ರೆ ನಾನು ಸಕ್ಕರೆ ಬೆಟರಾ ಬೆಲ್ಲ ಬೆಟರಾ ಅಂತ ಹೇಳ್ಬಿಟ್ಟು ನಾನು ನೆಕ್ಸ್ಟ್ ವಿಡಿಯೋ ಮಾಡ್ತೀನಿ, ಓಕೆನಾ? ಸಿಂಪಲಾಗಿ ಲೈಟಾಗಿ ಏನೋ ತೊಗೊತೀವಿ ಅಂದರೆ ಯಾವುದು ಬೆಟರು ಅಂತೇಳಿ ನಾನು ಸಪ್ರೇಟಾಗಿ ಒಂದು ವೀಡಿಯೋ ಮಾಡಿ ಹಾಕ್ತೀನಿ, ಅದಕ್ಕೆ ವೆಯ್ಟ್ ಮಾಡಬೇಕು ಸ್ವಲ್ಪ ನೀವು. ಇನ್ನು ಸೆಕೆಂಡ್ ಅಂತ ಬಂದರೆ ಅನ್ನ, ಓಕೆನಾ? ರೈಸ್ನ ತಿನ್ನೋದಕ್ಕೆ ಹೋಗಬೇಡಿ, ಓಕೆನಾ? ರೈಸ್ ತಿನ್ನೋದ್ರಿಂದನೂ ಸಿಕ್ಕಾಪಟ್ಟೆ ವೆಯ್ಟ್ ಗೇನ್ ಆಗ್ತೀವಿ, ಓಕೆನಾ? ನಿಮ್ಮ ಒಂದು ಬಾಡಿಗೆ ನೋಡ್ಕೊಳ್ಳಿ, ನಾವು ಹೇಳೋದು ನಮ್ಮ ಒಂದು ಬಾಡಿಗೆ ಅಡ್ಜಸ್ಟ್ ಆಗಿರುತ್ತೆ. ಆಲ್ಮೋಸ್ಟ್ ಎಲ್ಲರೂ ಈ ಡಯೆಟ್ ಮಾಡೋರು, ನಾವು ವೆಯ್ಟ್ ಲಾಸ್ ಆಗ್ತೀವಿ ಅನ್ನೋರು ಅನ್ನನ ತಿನ್ನಲಿಕ್ಕೆ ಹೋಗೋದಿಲ್ಲ, ಓಕೆನಾ? ಹಾಗಾಗಿ ಇದೊಂದು ಪಾಯಿಂಟ್ ನಾನು ಇನ್ಕ್ಲೂಡ್ ಮಾಡ್ಕೊಂಡಿದ್ದೀನಿ. ನಾವು ಅಷ್ಟೇ, ನಾವು ರೈಸ್ ಗೀಸ್ ಎಲ್ಲ ತಿನ್ನೋದೆಲ್ಲ ಬಹಳ ಕಮ್ಮಿ. ನಾನು ವೆಯ್ಟ್ ಗೇನ್ ಆಗ್ತೀನಿ ಅಥವಾ ನಾನೇನೋ ಡ್ರಿಂಕ್ ಕುಡಿತಾ ಇದ್ದೀನಿ, ವೆಯ್ಟ್ ಲಾಸ್ ಆಗ್ತಾಯಿದ್ದೀನಿ ಅಲ್ಲ, ನಮ್ಮ ಮನೇಲಿ ಒಂದು ರೈಸ್ ಐಟಮ್ಗಳನ್ನ ಮಾಡೋದು ತುಂಬಾ ತುಂಬ ಕಮ್ಮಿ. ಈಗ ಫಾರ್ ಎಕ್ಸಾಂಪಲ್ಲು ನಾನು ವೆಯ್ಟ್ ಲಾಸ್ ಆಗ್ತಿರೋದ್ರಿಂದ ಪಲಾವ್ ಆಗಿರ್ಬೋದು, ಟೊಮೊಟೊ ಬಾತ್ ಆಗಿರ್ಬೋದು, ಈ ರೈಸ್ ಐಟಮ್ಗಳನ್ನ ಮಾಡೋದು, ನೈಟ್ ಹೊತ್ತು ಅನ್ನ ತಿನ್ನೋದು, ಇವೆಲ್ಲ ಬಹಳ ಅಂದರೆ ಬಹಳ ತುಂಬ ಡೇಂಜರು, ತುಂಬ ವೆಯ್ಟ್ ಗೇನ್ ಆಗಿಬಿಡ್ತೀವಿ. ಹಾಗಾಗಿ ನೀವು ಸಹ ವೆಯ್ಟ್ ಗೇನ್ ಅವಾಯ್ಡ್ ಮಾಡಬೇಕು ಅಂತ ಹೇಳಿದ್ರೆ ನೀವು ಕಂಪ್ಲೀಟಾಗಿ ಅನ್ನ ಸ್ವಲ್ಪ ತಿನ್ನೋದನ್ನು ಬಿಡಬೇಕು, ಓಕೆನಾ? ಮಧ್ಯಾಹ್ನ ಒಂದು ಟೈಮ್ ತಿನ್ಕೊಳ್ಳಿ, ಬೆಳಗ್ಗೆ ರಾತ್ರಿ ಕಂಪ್ಲೀಟಾಗಿ ತಿನ್ನೋದಕ್ಕೆ ಹೋಗಬೇಡಿ ಬೇರೆ. ಅಥವಾ ಬೆಳಗ್ಗೆ ಚಪಾತಿ ಮಾಡ್ಕೊಂಡಿದ್ರೆ ನೈಟು ಮುದ್ದೆ ತಿನ್ನೋದು, ಈ ಥರ ನೀವು ಚೇಂಜಸ್ ಮಾಡ್ಕೊಳ್ಳಿ. ಒಂದೇ ಥರ ತಿನ್ನೋದಕ್ಕೆ ಸ್ವಲ್ಪ ಬೇಜಾರಾಗುತ್ತೆ, ಬಟ್ ಏನು ಮಾಡೋಕ್ಕಾಗಲ್ಲ, ಸ್ವಲ್ಪ ಎಲ್ಲ ದಿನ ಬಿಡೋದು ತುಂಬ ಒಳ್ಳೆಯದು. ಇನ್ನೊಂದು ಗೋಬಿ ತಿನ್ನೋದು, ಪಾನಿಪುರಿ ತಿನ್ನೋದು, ಮತ್ತೊಂದು ತಿನ್ನೋದು, ಅವುಗಳ್ನೂ ಮಾಡೋಕೆ ಹೋಗ್ಬೇಡಿ. ಅವು ನಾವೇನೋ ಬಾಯಿ ಟೇಸ್ಟಿಗೆ ತಿಂತೀವಿ, ಬಟ್ ಒಂದು ವೀಕ್ ಆದಮೇಲೆ ಅವು ನಾವು ಎಷ್ಟು ವೆಯ್ಟ್ ಗೇನ್ ಆಗಿರ್ತೀವಿ ಅಂದರೆ ನಾವು ವೆಯ್ಟ್ ಲಾಸ್ ಮಾಡಿ ಅಷ್ಟೊಂದೆಲ್ಲ ಮಾಡಿರೋದು ವೇಸ್ಟ್ ಆಗಿಬಿಡುತ್ತೆ, ಓಕೆನಾ? ಹಾಗಾಗಿ ಹೇಳಿದೆ. ಇನ್ನು ಜಾಸ್ತಿ ಮಸಾಲೆ ರಿಲೇಟೆಡ್ ಮನೆಗಳಲ್ಲೂ ಸಹ ಮಾಡೋದಕ್ಕೆ ಹೋಗ್ಬೇಡಿ. ಆಲ್ಮೋಸ್ಟ್ 99% ಈಗ ಹಾರ್ಟ್ ಅಟ್ಯಾಕ್ಗಳೆಲ್ಲ ಆಗ್ತಿರೋದೆ ಈ ಮಸಾಲೆ ಐಟಮ್ಗಳನ್ನೆಲ್ಲ ತಿನ್ನಬೇಡಿ ಅಂತ ಹೇಳ್ತಾರೆ. ಫಸ್ಟ್ ಮಸಾಲೆ ಐಟಮ್ಗಳನ್ನ ಆದಷ್ಟು ಅವಾಯ್ಡ್ ಮಾಡ್ಕೊಳ್ಳಿ, ಇದೊಂದು ಪಾಯಿಂಟು. ಇನ್ನು ನೆಕ್ಸ್ಟ್ ಅಂತ ಬಂದರೆ ಚೆನ್ನಾಗಿ ನೀರು ಕುಡೀರಿ, ಓಕೆನಾ? ನೀವು ಇವೆಲ್ಲನೂ ಮಾಡಿ ನೀರು ಕುಡಿದಲೇ ಇದ್ದರೆ ತುಂಬ ಅಂದರೆ ತುಂಬ ಏನೂ ವೆಯ್ಟ್ ಲಾಸಲ್ಲಿ ಏನು ರಿಸಲ್ಟ್ ನೋಡೋದಕ್ಕೆ ಆಗೋದಿಲ್ಲ. ಹಾಗಾಗಿ ಹೇಳಿದೆ. ಇಷ್ಟೇ ಇವತ್ತಿನ ಒಂದು ವಿಡಿಯೋ, ಓಕೆನಾ? ನನ್ನ ಮಗಳು ಸ್ವಲ್ಪ ಒಂಥರ ಕಿರಿಕಿರಿ ಆಗ್ತಾಯಿದೆ ನನಗೆ, ಅವಳು ಮಧ್ಯ ಮಧ್ಯ ಬಂದು ಬಂದು ಮಾತಾಡಿಸ್ತಿರೋದ್ರಿಂದ. ಹಾಗಾಗಿ ವಿಡಿಯೋ ಕಂಟಿನ್ಯೂ ಮಾಡೋದಕ್ಕೂ ಸಹ ಆಗ್ತಾಯಿಲ್ಲ. ಹಾಗಾಗಿ ಈ ವಿಡಿಯೋ ಇಲ್ಲೇ ಮುಗಿಸ್ತೀನಿ. ಏನಾರ ಡೌಟ್ ಇದೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನೆಕ್ಸ್ಟು ನಾನು ಅವಳು ಮಲ್ಕೊಂಡಿದ್ದಾಗ ನಿಮ್ಮ ಒಂದು ಕಮೆಂಟ್ಸ್ಗಳಿಗೆ ನನ್ನ ಒಂದು ಬೆಸ್ಟಾಗಿ ಒಂದು ವರ್ಕ್ ಆಗೋ ಥರ ಏನು ನಾನು ಆನ್ಸರ್ ಕೊಡಬೇಕು ಅದು ಅಥವಾ ಅದೇ ರಿಲೇಟೆಡ್ ಏನು ನೆಕ್ಸ್ಟ್ ವಿಡಿಯೋ ಮಾಡಬೇಕು ನಾನು ನಿಮಗೆ ತಿಳಿಸ್ಕೊಡ್ತೀನಿ, ಓಕೆನಾ? ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ವಿಡಿಯೋ ಇಷ್ಟ ಆದರೆ ಗೊತ್ತಲ್ಲ, ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದಯವಿಟ್ಟು ನೋಡೋರೆಲ್ಲ ಒಂದೇ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಆಗಿದ್ರೆ ಒಂದು ಹೆಲ್ಪ್ ಆಗುತ್ತೆ ಅಷ್ಟೇ ನಮ್ಮಂಥ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗಳಿಗೆ. ಆದಷ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್ ಆ್ಯಂಡ್ ಕಮೆಂಟ್, ಓಕೆನಾ? ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿದ್ದಕ್ಕೆ thank you so much.